ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ವತಿಯಿಂದ ನಗರದ ಸೂರ್ಯ ಬೇಕರಿ ಮಾದೇಗೌಡನ ಉದ್ಯಾನವನದಲ್ಲಿ ಸ್ವಸಹಾಯ ಸಂಘದ ಸದಸ್ಯರಿಗೆ ಪರಿಸರ ಜಾಗೃತಿ, ಗಿಡಗಳ ನಾಟಿ ಹಾಗೂ ವಿತರಣಾ ಕಾರ್ಯಕ್ರಮ ಇಂದು ನಡೆಯಿತು. ಕಾರ್ಯಕ್ರಮವನ್ನು ಕುರಿತು ಮಾತನಾಡಿದಂಥ ತಾಲೂಕು ಯೋಜನಾಧಿಕಾರಿ ಪ್ರವೀಣ್ ಎಜಿ, ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ವ್ಯಕ್ತಿಗತವಾಗಿ ವ್ಯಕ್ತಿ ಹಾಗೂ ಸಮಾಜಕ್ಕೆ ಅನುಕೂಲವಾಗುವಂಥ ಸಂಸ್ಥೆ. ಸಂಸ್ಥೆಯ ಮೂಲಕ ರಾಜ್ಯಾದ್ಯಂತ ಹತ್ತು ಹಲವಾರು ಸಮಾಜಮುಖಿ ಕಾರ್ಯಕ್ರಮಗಳನ್ನು ಸಂಸ್ಥೆಯ ಅಧ್ಯಕ್ಷರಾದಂಥ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆ ಹಾಕಿಕೊಂಡಿದ್ದಾರೆ. ಪ್ರಕೃತಿಯ ಉಳಿವಿಗಾಗಿ ಕೆರೆಗಳ ಹೂಳೆತ್ತುವ ಕೆಲಸ, ಸಾಮಾಜಿಕ ಅರಣ್ಯೀಕರಣ ಹಾಗೂ ಪರಿಸರ ಕಾರ್ಯಕ್ರಮದಡಿಯಲ್ಲಿ ಗಿಡಗಳ ನಾಟಿ ಹಾಗೂ ವಿತರಣಾ ಕಾರ್ಯಕ್ರಮವನ್ನು ಪ್ರತಿ ವರ್ಷದಂತೆ ನಡೆಸಲಾಗುತ್ತಿದೆ ಎಂದು ಮಾಹಿತಿಯನ್ನು ನೀಡಿದರು. ಕಾರ್ಯಕ್ರಮದ ನಂತರ ಸ್ವಸಹಾಯ ಸಂಘದ ಸದಸ್ಯರು ಪಾರ್ಕ್ ಸುತ್ತಮುತ್ತ ಗಿಡಗಳನ್ನು ನೆಡುವುದರ ಜೊತೆಗೆ ಸಂಘದ ಸದಸ್ಯರಿಗೆ ಗಿಡಗಳನ್ನು ವಿತರಿಸಲಾಯಿತು. ಈ ಕಾರ್ಯಕ್ರಮದಲ್ಲಿ ಸ್ಥಳೀಯ ಒಕ್ಕೂಟದ ಅಧ್ಯಕ್ಷರಾದ ಲತಾ, ಕೃಷಿ ಮೇಲ್ವಿಚಾರಕ ದಿನೇಶ್, ವಲಯ ಮೇಲ್ವಿಚಾರಕಿ ಲಕ್ಷ್ಮಿ, ಸೇವಾಪ್ರತಿನಿಧಿಗಳಾದ ಯಶೋಧ, ಮಂಜುಳಾ ಹಾಗೂ ಸ್ಥಳೀಯ ಗಣ್ಯರು ಉಪಸ್ಥಿತರಿದ್ದರು.
ಉಸಿರಾಡುವಂಥ ಗಾಳಿ ಕೂಡ ಟ್ಯಾಕ್ಸ್ ಕಟ್ಟುವಂಥ ಸಂದರ್ಭ ಬರ್ತದೆ ಅಂತ ಹೇಳ್ತಾರೆ. ಬಹುಶಃ ನಾವು ಎರಡು ಮೂರು ವರ್ಷದ ಹಿಂದೆ ಕೊರೋನಾ ಬಂದಾಗೆಲ್ಲ ನಾವು ಅನುಭವಿಸಿದ್ದೇವೆ, ನೋಡಿದ್ದೇವೆ. ಏನು ಹೇಳಿ, ಎಷ್ಟೋ ಜನ ಆಕ್ಸಿಜನ್ ಸಮಸ್ಯೆಯಿಂದ, ಉಸಿರಾಡೋ ಸಮಸ್ಯೆಯಿಂದ, ಆಕ್ಸಿಜನ್ ಸಮಸ್ಯೆಯಿಂದ ಸತ್ತು ಹೋಗಿದ್ದನ್ನು ನಾವು ಖಂಡಿತ ಕೂಡ ನಮ್ಮ ಕಣ್ಣೆದುರಿಗೆ ಕಂಡಿದ್ದೇವೆ. ಹಾಗಾಗಿ ಆ ಪರಿಸ್ಥಿತಿ ಎರಡು ಸಾವಿರದ ಎಪ್ಪತ್ತು ಇಸ್ವಿ ಆಗುವಾಗ ಟ್ಯಾಕ್ಸ್, ಉಸಿರಾಡುವ ಗಾಳಿ ಕೂಡ ಟ್ಯಾಕ್ಸ್ ಕಟ್ಟುವಂಥ ಸಂದರ್ಭ ಬರ್ತದೆ ಅಂತ ಹೇಳ್ತಾರೆ. ಆ, ಜೊತೆಗೆ ಅದರ ಜೊತೆಗೆ ಸಾಮಾನ್ಯವಾಗಿ ನಾವೆಲ್ಲ ಈಗೆಲ್ಲ ಕೆಲಸಕ್ಕೆ ಹೋದ್ರೆ ನಮಗೆ ಏನು ಕೊಡ್ತಾರೆ? ಸಂಬಳ ಕೊಡ್ತಾರೆ, ಸ್ಯಾಲ್ರಿ ಕೊಡ್ತಾರೆ, ದುಡ್ಡು ಕೊಡ್ತಾರೆ ಅಲ್ವಾ? ಎರಡು ಸಾವಿರದ ಎಪ್ಪತ್ತು ಇಸ್ವಿ ಆಗುವಾಗ ನಮಗೆ ಕೂಲಿ ಮಾಡಿದ್ದಕ್ಕೆ, ಕೆಲಸ ಮಾಡಿದ್ದಕ್ಕೆ ದುಡ್ಡು ಕೊಡೋದಿಲ್ಲಂತೆ. ಕೂಲಿಯ ಬದಲಾಗಿ, ಸಂಬಳದ ಬದಲಾಗಿ ಏನು ಕೊಡ್ತಾರೆ ಅಂತಂದ್ರೆ ಐದು ಲೀಟರ್, ಹತ್ತು ಲೀಟರ್, ಇಪ್ಪತ್ತು ಲೀಟರ್ ಏನು ಕೊಡ್ತಾರೆ? ನೀರು ಕೊಡ್ತಾರೆ ಅಂತ. ಅಂದ್ರೆ ಆವಾಗ ನಮಗೆ ನೀರಿನ ಸಮಸ್ಯೆ ನಮ್ಮನ್ನು ಕಾಡ್ತದೆ ಅಂತ ಹೇಳ್ತಾರೆ. ಕೊನೆಯದೊಂದು ಉಳಿದಿದೆ, ಪರಮಾತ್ಮ ಆಯ್ತು, ಮಹಾತ್ಮ ಆಯ್ತು, ಕೊನೆಯದು ಯಾವುದು?
ಪುಣ್ಯಾತ್ಮ.
ಆ ಪುಣ್ಯಾತ್ಮ. ಇದು ನಿಮಗೆ ಆಗ್ಬೋದು, ನನಗೆ ಆಗ್ಬೋದು, ಇಲ್ಲಿ ಬಂದಿರುವಂತ ಎಲ್ಲರಿಗೂ ಕೂಡ ಪುಣ್ಯಾತ್ಮ ಅಂತ ಕರೆಸಿಕೊಳ್ಳಿಕ್ಕೆ ಸಾಧ್ಯ ಉಂಟು. ಹೇಗೆ ಹೇಳಿ? ನೀವು ನಮಗೆ ನಮಗಿಂತ ಕಷ್ಟದಲ್ಲಿರುವಂತಹ ಒಬ್ಬ ವ್ಯಕ್ತಿ ಒಬ್ಬ ವ್ಯಕ್ತಿಗೆ ಒಂದು ಹೊತ್ತಿನ ಊಟ ಕೊಟ್ಟರೆ, ಕಷ್ಟದಲ್ಲಿರುವಂಥ ಒಬ್ಬ ವ್ಯಕ್ತಿಗೆ ಒಂದು ಹೊಟ್ಟೆ ಹಸಿವಿದಾಗಿ ಊಟ ಕೊಟ್ಟರೆ ಏನು ಹೇಳ್ತಾನೆ? ಈ ಪುಣ್ಯಾತ್ಮ ನನ್ನ ಒಂದು ಹೊಟ್ಟೆ ಹಸಿವಿಗೆ ಒಂದು ಹೊತ್ತಿನ ಊಟ ಕೊಟ್ಟರು ಅಂತ ಹೇಳ್ತಾನೆ. ನಮಗಿಂತ ಕಷ್ಟದಲ್ಲಿರುವಂಥ ಒಬ್ಬ ವ್ಯಕ್ತಿಗೆ ಒಂದು ಸಾವಿರ ರೂಪಾಯಿ ದುಡ್ಡು ಕೊಟ್ಟರೆ ಏನು ಹೇಳ್ತಾನೆ? ಏ ಪುಣ್ಯಾತ್ಮ ಖರ್ಚಿಗೆ ಒಂದು ಸಾವಿರ ರೂಪಾಯಿ ಕಷ್ಟಕ್ಕೆ ದುಡ್ಡು ಕೊಟ್ಟರು ಅಂತ ಹೇಳ್ತಾನೆ. ನೋಡಿ, ನಾವು ಇಲ್ಲಿ ಬಂದು ಕುತ್ಕೊಂಡಿದ್ದೇವೆ. ಇಲ್ಲಿ ಏನು ಸಾಮಾನ್ಯ ಹಾಕ್ಲಿಲ್ಲ, ಇಲ್ಲಿ ಏನು <clears throat> building ಇಲ್ಲ, ಹಾಲ್ ಇಲ್ಲ. ಇದು ಮರದ ಅಡಿಯಲ್ಲಿ ಕುತ್ಕೊಂಡು ನಾವು ಕಾರ್ಯಕ್ರಮ ಮಾಡ್ತಿದ್ದೇವೆ. ಈಗ ನಾನು ಕೂಡ ಯೋಚನೆ ಮಾಡಿದೆ, ನೋಡಿ, ಯಾರೋ ಪುಣ್ಯಾತ್ಮರು ಹಿಂದೆ ಮರ ನೆಟ್ಟಿದ್ದಾರೆ, ಹಾಗಾಗಿ ನಮಗೆ ಇಲ್ಲಿ ನೆರಳು ಕೊಟ್ಟಿದೆ, ಗಾಳಿ ಕೊಟ್ಟಿದೆ, ಇಲ್ಲಿ ಕಾರ್ಯಕ್ರಮ ಮಾಡಲಿಕ್ಕೆ ನಮಗೆ ಅವಕಾಶ ಆಗಿದೆ ಅಂತೇಳಿ ಅಲ್ವಾ? ಏನು ಹೇಳಿ, ಏನು ಪದ ಬಂತಲ್ಲಿ? ಆ ಪುಣ್ಯಾತ್ಮರು ಅಂತೇಳಿ ಅಲ್ವಾ? ಯಾರೋ ಎಷ್ಟು ಹತ್ತು ಇಪ್ಪತ್ತು ವರ್ಷದಿಂದ ಈ ಪಾರ್ಕ್ ಮಾಡಿದಾಗ ಪಾರ್ಕ್ ಮಾಡಿದ ನಂತರ ನಟ್ರು, ಪುಣ್ಯಾತ್ಮರು ಯಾರೋ ಮರ ನಟ್ಟಿದ್ದಾರೆ ಅಂತ. ಹಾಗೇನೆ ಇದು ಮಾಡ್ಲಿಕ್ಕೆ ನಮಗೆ ಸಾಧ್ಯ ಇಲ್ವಾ? ಪುಣ್ಯಾತ್ಮರು ಅಂತ ಕರೆಸಿಕೊಳ್ಳಿಕ್ಕೆ ಸಾಧ್ಯ ಇಲ್ಲ? ಖಂಡಿತವಾಗಿ ಸಾಧ್ಯ ಉಂಟು. ಈ ಗಿಡ ಎಲ್ಲ ನೆಟ್ಟು ಮನೆಯಲ್ಲಿ ತಗೊಂಡೋಗಿ ಅಕ್ಕಪಕ್ಕದಲ್ಲಿ ನೆಟ್ಟರೆ ದೊಡ್ಡ ಮರ ಆಗಿ ಏ, ನಾವು ಅವಾಗ ಇದ್ರೂ ಇಲ್ಲದಿದ್ರು ಕೂಡ ಯಾರೋ ನಮ್ಮನ್ನು ನೆನಪಿಸ್ ನೆನಪಿಸಿಕೊಳ್ತಾರೆ. ಯಾರೋ ಪುಣ್ಯಾತ್ಮರು ಒಂದು ಹತ್ತು ಹದಿನೈದು ವರ್ಷದ ಹಿಂದೆ ಈ ಮರ ನೆಟ್ಟಿದ್ರು, ಇದರಿಂದಾಗಿ ನಮಗೆ ಚೆನ್ನಾಗಿ ಗಾಳಿ, ಚೆನ್ನಾಗಿ ನೆರಳು, ಚೆನ್ನಾಗಿ ಮಳೆ ಬೆಳೆ ಎಲ್ಲ ಆಗ್ತಾ ಉಂಟು ಅಂತೇಳಿ ಪುಣ್ಯಾತ್ಮರು ಅಂತ ಕರೆಸಿಕೊಳ್ಳಿಕ್ಕೆ ಖಂಡಿತವಾಗಿಯೂ ಸಾಧ್ಯ ಉಂಟು. ಇದಕ್ಕೆ ದುಡ್ಡು ಬೇಕಾಗಿಲ್ಲ, ಕೋಟ್ಯಾಧೀಶ ಆಗಬೇಕಾಗಿಲ್ಲ, ಡಿಗ್ರಿ ಮಾಸ್ಟರ್ ಡಿಗ್ರಿ ಮಾಡಬೇಕಾಗಿಲ್ಲ. ಯಾರು ಓದಿದವರು, ಓದದವರು, ಪಾಪದವರು ಯಾರಿಗೆ ಬೇಕಾದ್ರೂ ಕೂಡ ಮಾಡಲಿಕ್ಕೆ ಸಾಧ್ಯ ಉಂಟು. ಹಾಗಾಗಿ ಪರಮಾತ್ಮ ಮತ್ತೆ ಮಹಾತ್ಮ ಅಂತ ಕರೆಸಿಕೊಳ್ಳುವಂಥ ಕೆಲಸ ಮಾಡಲಿಕ್ಕೆ ನಮ್ಮಿಂದ ಸಾಧ್ಯ ಆಗಿಲ್ಲ ಅಂದ್ರೂ ಕೂಡ ನಾವು ಪುಣ್ಯಾತ್ಮರು ಅಂತ ಕರೆಸಿಕೊಳ್ಳುವಂಥ ಕೆಲಸವನ್ನು ಖಂಡಿತವಾಗಿಯೂ ಈ ಗಿಡ ನೆಡುವುದರ ಮುಖಾಂತರ ಕೂಡ ನಾವು ನೀವು ಮಾಡ್ಬೋದು ಅಂತ ಹೇಳ್ತಾ.